ಈ ಗ್ಯಾಂಗ್ ಅವ್ರು ಬಂದಿದ್ರು ಅಂತ ಹೇಳಿ ಕೇಳ್ಪಟ್ಟೆ ನಾನು.
ಅಯ್ಯಪ್ಪ, ಸರ್ ಅದೇನೋ ನನಗೂ ಗೊತ್ತಿಲ್ಲ.
ಏನದು ಅದು?
ಡಿ ಗ್ಯಾಂಗು ಡಿ ಗ್ಯಾಂಗ್ ಅಂದರು. ಅಲ್ಲಿ ಇದಿದ್ದು ಯಾರೋ ರಿಪೋರ್ಟರ್ಸು, ಸಾರಿ ಯೂಟ್ಯೂಬರ್ಸು. ನಾನು ಏನು ಡಿ ಗ್ಯಾಂಗ್ ಡಿ ಗ್ಯಾಂಗ್ ಅಂದೆ, Dharmasthala ಗ್ಯಾಂಗು ಅಂದರು. ಹೌದಾ ಸರಿ ಬಿಡಪ್ಪ ಅಂದ್ಬಿಟ್ಟು ಸುಮ್ಮನೆ.
ಏನಾದ್ರು ನೀವೇನಾದ್ರು ಪೊಲೀಸ್ ಅಧಿಕಾರಿಗಳಿಂದ ಕರೆದಿದ್ದಾರಾ ವಿಚಾರಣೆಗೆ, ಅಥವಾ ನೀವೇನಾದ್ರು ಹೋಗ್ತಾ ಇದ್ದೀರಾ ದೂರು ಕೊಡುವಂಥದ್ದು, ಅಥವಾ ಏನಾದ್ರು ಪ್ರಕ್ರಿಯೆಗಳಾಗ್ತಿದೆಯಾ ಅಥವಾ ಹೇಗೆ?
ನನ್ನ ಯಾರೂ ಕರೆದಿಲ್ಲ ಸರ್ ಪೊಲೀಸವರು. ನಾನು ಅದೇ ಈ ಸ್ವಲ್ಪ ಕೆಟ್ಟದಾಗೆಲ್ಲ ಕಮೆಂಟ್ ಮಾಡ್ತಾ ಇದ್ದಾರೆ. ರಮ್ಯಾ ಅವರು ಕೊಟ್ಟಂಗೆ ಕಂಪ್ಲೇಂಟು ನಾನು ಕೊಡ್ತಾ ಇದ್ದೀನಿ. ಅದು ಆ್ಯಕ್ಚುಲಿ ಒಂದು ಒಳ್ಳೆಯ ವಿಷಯ. ಇವ್ರಿಗೆಲ್ಲ ಪಾಠ ಕಲಿಸ್ಬೇಕು ಸರ್, ಕೆಟ್ಟದಾಗ ಕಮೆಂಟ್ ಮಾಡೋರಿಗೆ. ಆಮೇಲೆ ನನಗೆ ಅದೇನೋ ಕೊಲೆ ಬೆದರಿಕೆ ಒಬ್ಳು ಹಾಕಿದ್ದಾಳೆ, ಸೊ ಅವಳ ಮೇಲೂ ಕಂಪ್ಲೇಂಟ್ ಲಾಡ್ಜ್ ಮಾಡ್ತಾ ಇದ್ದೀನಿ.
ಏನಂತ
ಸೊ ಇವ್ರಿಗೇನು ಎದ್ರಕಂಡು ಮಾಡ್ತಾಯಿಲ್ಲ ಸರ್, ನಾನು ಬುದ್ಧಿ ಕಲ್ಸಕ್ಕೆ ಮಾಡ್ತಾ ಇರೋದು ಅಷ್ಟೇ.
ಕೊಲೆ ಬೆದರಿಕೆ ಯಾವ ವಿಚಾರಕ್ಕೆ?
ಅದೇ ಸೌಜನ್ಯ ಪರ ಮಾತಾಡಿದೆ ಅಂತ. ನನ್ನ ಮಕ್ಕಳ ಕೊಲೆ ಮಾಡಿದವ್ರನ್ನ ಹೋಗಿ ಹಿಡೀರೋ ಅಂದರೆ ನ್ಯಾಯ ಮಾತಾಡೋಕೆ ಬಂದವ್ನು ಕೊಲೆ ಮಾಡ್ತಾರಂತೆ. ಇವ್ರ ಮೆಂಟಾಲಿಟಿ ನೋಡಿ ಹೆಂಗೈತೆ, ಏನು ಮಾಡೋಣ?
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.